ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಸೋರೆಕಾಯಲ್ಲಿ ಒಂದು ಪದಾರ್ಥ ಮಾಡೋಣ. ಸೊರೆ ಇದು ಒಂದು ಪದಾರ್ಥ ಅನ್ನಕ್ಕೂ ಆಗುತ್ತೆ, ಚಪಾತಿ ಇಡ್ಲಿ ದೋಸೆಗೂ ಆಗುತ್ತೆ, ಆ ಥರ ಮಾಡ್ತಾ ಇರೋದು. ನೋಡಿ, ಎಣ್ಣೆ ಇಟ್ಟಿದ್ದೀನಿ ಒಂದು ಕುಕ್ಕರಲ್ಲಿ, ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕೋಣ. ನೋಡಿ, ಸಾಸಿವೆ ಪಟ್ಪಟ ಅಂತ ಇದೆ. ಈಗ ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ದೊಡ್ಡ ಈರುಳ್ಳಿ, ಒಂದು ಈರುಳ್ಳಿ. ಇದು ಬೆಳಗ್ಗೆ ಮಾಡಿದರೆ ತಿಂಡಿಗೂ ಆಗುತ್ತೆ, ಊಟಕ್ಕೂ ಆಗುತ್ತೆ. ಇದು ಇಡ್ಲಿ ದೋಸೆ ಚಪಾತಿ ಪೂರಿಗೂ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ ಇದು, ಯಾಕಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು. ಈಗ ಒಂದು ಕಪ್ಪು ಟೊಮೆಟೊ, ನಾನಿಲ್ಲಿ ಹೈಬ್ರಿಡ್ ಟೊಮೆಟೊ, ಅದಕ್ಕೆ ಎರಡು ಹಾಕಿದ್ದೀನಿ. ಹುಳಿ ಟೊಮೆಟೊ ಆದರೆ ಒಂದೇ ಸಾಕು, ಹೈಬ್ರಿಡ್ ಟೊಮೆಟೊ ಆದರೆ ಎರಡು ಹಾಕಿ. ತುಂಬ ಹುರಿಬೇಕಂತಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಅರಿಶಿನ ಒಂದು ಸ್ಪೂನ್ ಅರಿಶಿನ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇರೋದು, ಸೊ ಸ್ಕಿಪ್ ಮಾಡ್ದಿರ ನೋಡಿ. ಈಗ ನೋಡಿ, ಸೋರೆಕಾಯಿ ಈ ಥರ ಹೆಚ್ಕೊಂಡಿದ್ದೀನಿ. ಒಂದೊಂದು ಸೋರೆಕಾಯಿ ಇಷ್ಟು ಸೈಜ್ ಇದ್ದರೆ ಸಾಕು. ನೋಡಿ, ಸಿಪ್ಪೆ ತೆಗ್ದಿಲ್ಲ, ಒಳಗಡೆ ಇರುವಂಥ ತಿರುಳು ಮಾತ್ರ ತೆಗ್ದಿದೆ, ಸಿಪ್ಪೆ ತೆಗಿಲಿಲ್ಲ, ಯಾಕಂದರೆ ಇದು ಎಳೆದಾಗಿತ್ತು, ಅದಕ್ಕೆ ನಾನು ಹಾಗೆ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಈ ಇದು ಇಷ್ಟು ಕಾಯಿ ಯಾಕೆ ಹಾಕ್ತಾ ಇದ್ದೀರಾ ಅಂತ ಅಂದ್ಕೊಳ್ಬೋದು ನೀವು. ಇಷ್ಟೊಂದು ಒಂದು ಪುಡಿ ಫುಲ್ ಕಾಯಿ ಹಾಕಿದ್ದೇನೆ ನಾನು ಸೋರೆಕಾಯಿ. ಮತ್ತು ನೋಡಿ, ಅದಕ್ಕೆ ಹೇಳಿದ್ದು ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ, ಗೊತ್ತಾಗುತ್ತೆ. ಇದು ಬೇಯ್ತಾ ಇರಲಿ. ಬೇಯೋಷ್ಟ್ರಗಡೆ ನಾವಿಲ್ಲಿ ಮಸಾಲೆಗೆ ಏನಂತ ನೋಡೋಣ. ಹುರುಗಡ್ಲೆ ಇದು ಬಂದು ದಪ್ಪ ಬರಬೇಕಲ್ಲ, ಅದಕ್ಕೆ ಗಸಗಸೆ ಮತ್ತು ಧನಿಯಾ, ಧನಿಯಾ ಪೌಡ್ರ್ ಆದರೂ ಹಾಕ್ಬೋದು, ಇಲ್ಲ ಧನಿಯಾ ಆದರೂ ಹಾಕ್ಬೋದು. ಚಕ್ಕೆ ಲವಂಗ, ಕಾಳುಮೆಣಸು, ಜೀರಿಗೆ ಕಾಳುಮೆಣಸು ಮತ್ತು ಸೋಂಪು, ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಇದಿಷ್ಟು. ಮತ್ತು ಈಗ ನಾವು ಒಗ್ಗರಣೆ ಹಾಕಿದ್ವಲ್ಲ, ಅದು ಸ್ವಲ್ಪ ಒಂದು ಕಾಲು ಭಾಗ ಬೇಯ್ತೋ ಇಲ್ವೋ ಅನ್ನುವಾಗ ತಗೊಂಡು ಒಂದು ಅರ್ಧ ಕಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ. ನೋಡಿ, ಈಗ ಇದು ಹಾಕ್ತಾ ಇದ್ದೀವಲ್ಲ ರುಬ್ಬಕ್ಕೆ, ಇದ್ರದ್ದು ಕಾಯ್ದು ರುಬ್ಬಿರೋದು ಮಿಶ್ರ ಇದಿರ್ತಲ್ಲ ಪೇಸ್ಟು, ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಒಮ್ಮೆ ಈ ಥರ ಮಾಡಿ ನೋಡಿ ಹೇಗೆ ಟೇಸ್ಟ್ ಕೊಡುತ್ತೆ ಅಂತ ನೋಡಿ. ಈಗ ಇದೆಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಈಗ ನೋಡಿ, ಒಂದು ಕಾಲು ಭಾಗ ಬೆಂದಿದೆ. ಈಗ ಈಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕಿ ಎಷ್ಟು ಬೇಕಷ್ಟು. ಖಾರಕ್ಕೆ ಖಾರದ ಪುಡಿ ಒಂದೂವರೆ ಸ್ಪೂನ್ ಹಾಕ್ತೀನಿ. ಮತ್ತು ರುಬ್ಕೊಂಡಿರುವಂಥ ಮಿಶ್ರಣ.
ಈಗ ಜಾರ್ಗೊಂಚೂರು ನೀರು ಹಾಕಿ ಹಾಕ್ತೀನಿ. ಬೇಗ ಆಗುತ್ತೆ ಇದು, ರುಚಿ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಬೋದು. ಅನ್ನಕ್ಕೂ ಚೆನ್ನಾಗಿರುತ್ತೆ, ತಿಂಡಿಗೂ ಚೆನ್ನಾಗಿರುತ್ತೆ. ನೋಡಿ, ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ಸರಿ, ನಾವು ಹೋದ ಅಂಗಡಿಗೆ ಹೋದಾಗೆಲ್ಲ ನಾನು ಬೀನ್ಸು ಬೆಂಡೆಯೇ ನೋಡ್ತಾ ಇರ್ತೀವಿ. ಸ್ವಲ್ಪ ಸೋರೆಕಾಯಿ ಇದೆಲ್ಲ ತಂದು ತಿನ್ನಬೇಕು. ವಾರಕ್ಕೊಂದು ಸಲ ಎಲ್ಲ ತರಕಾರಿನೂ ತಂದು ಮಾಡಬೇಕು. ಸೋರೆಕಾಯಿ ತಿಂದವ್ರು ತಿಂದಿರೋ ಇರೋರು ಕೂಡ ಈ ಪದಾರ್ಥ ಮಾಡಿಕೊಡಿ ತಿಂತಾರೆ. ನೋಡಿ, ಗಟ್ಟಿ ಇದೆ. ಈಗ ಸ್ವಲ್ಪ ನೀರು ಹಾಕೋಣ ಇದಕ್ಕೆ, ಯಾಕಂದರೆ ಕುದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇನ್ನೂ ಸ್ವಲ್ಪ ನೀರು ಹಾಕೋಣ. ಹಾಕಿ ಒಂದು ಕುಕ್ ಕೂಗಿದ್ರೆ ಸಾಕು. ಆಲ್ರೆಡಿ ಸ್ವಲ್ಪ ಬೆಂದಿದೆ ಅಲ್ಲ ಸೋರೆಕಾಯಿ, ಒಗ್ಗರಣೆಗೆ ಹಾಕಿದ್ದೀವಾಗ ಬೆಂದಿದೆ. ಸೊ ಸ್ವಲ್ಪ ಒಂದೇ ಒಂದು ಕೂಗು ಬಂದರೆ ಸಾಕು. ಇನ್ನು ಸ್ವಲ್ಪ ನೀರು ಹಾಕೋಣ. ಇದು ಸೋರೆಕಾಯಿ ರುಬ್ಬಾಕಿರೋ ಕಾರಣ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಮುಚ್ಚಿಟ್ಟು ಒಂದು ಕುಕ್ ಕೂಗ್ಸೋಣ. ಈಗ ನೋಡಿ, ಕುಕ್ಕರ್ ಕೂಗಿದೆ, ಆಫ್ ಮಾಡಿ ಸ್ವಲ್ಪ ಹೊತ್ತಾಗಿದೆ. ಈಗ ಏನಾಗಿದೆ ಅಂತ ನೋಡೋಣ. ನೋಡಿ, ಕುಕ್ಕರ್ ಓಪನ್ ಮಾಡ್ತಿದ್ದಾಗಲೇ, ಮುಚ್ಚಳ ಓಪನ್ ಮಾಡ್ತಿದ್ದಾಗಲೇ ಘಮ್ ಅಂತ ಇದೆ. ನೋಡಿ, ಸ್ವಲ್ಪ ಆರಿದ್ರೆ ಇನ್ನೂ ಒಂಚೂರು ಗಟ್ಟಿಯಾಗತ್ತೆ. ನೋಡಿ, ಕರೆಕ್ಟಾಗಿದೆ ಇದು ಅದ. ನೋಡಿ, ತುಂಬ ಟೇಸ್ಟಾಗಿರುತ್ತೆ ಅದು. ಸೋರೆಕಾಯಿ ರುಬ್ಬ ಹಾಕಿದ್ದೀವಲ್ಲ, ಅದರಲ್ಲಿ ಇನ್ನೂ ಟೇಸ್ಟ್ ಬರುತ್ತೆ. ಈಗ ಇದನ್ನು ಬೌಲಿಗೆ ತಗೊಳ್ಳೋಣ. ನೋಡಿ, ಬೇಗ ಮಾಡುವಂಥದ್ದು, ರುಚಿಯಾಗಿರುವಂಥದ್ದು, ಹೆಲ್ತಿಯಾಗಿರುವಂಥದ್ದು, ಮತ್ತು ಬ್ರೇಕ್ಫಾಸ್ಟ್ಗೂ ಕೂಡ ಆಗುತ್ತೆ, ಊಟಕ್ಕೆ ಕೂಡ ಆಗುವಂಥದ್ದು ಸೋರೆಕಾಯಿ ಪದಾರ್ಥ ರೆಡಿಯಾಗಿದೆ. ನೋಡಿ, ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.